Hi hello ನಮಸ್ತೆ ಎಲ್ರಿಗೂ, welcome to Bojana Upahara YouTube channel. ನಮ್ಮ ಮುಸ್ಲಿಮ್ಸ್ ಮನೆಯ ಹಬ್ಬಗಳಲ್ಲಿ ಮಾಡುವಂತಹ ವಿಶೇಷವಾದ ಇದು ರೆಸಿಪಿ, ಇದರ ಹೆಸರು ದೂದ್ಪೂರಿ ಅಂತ. ಎಸ್ಪೆಷಲಿ ನೋಡಿ ಈದ್ ಮಿಲಾದ್ ಹಬ್ಬಕ್ಕೆ ಮಾಡುವಂತಹ ಸ್ವೀಟು ತುಂಬ ಟೇಸ್ಟಿ, ತುಂಬಾ ಚೆನ್ನಾಗಿರುತ್ತೆ. ಬಹಳಷ್ಟು ಜನ ನನಗೆ ಮೆಸೇಜಲ್ಲಿ ಕೇಳ್ತಾ ಇದ್ರಿ ಆ ಒಂದು ರೆಸಿಪಿನ ತೋರಿಸಿ ಅಂತ. ಸೊ ಹಾಗಾಗಿ ನೋಡಿ ಈಸಿಯಾಗಿ ಯಾವ ಥರ ಮಾಡಬೇಕು ಅಂತ ಈ ವಿಡಿಯೋ ಮುಖಾಂತರ ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗಾದರೆ ನೋಡಿ ಮಾಡುವಂತಹ ವಿಧಾನ ಹಾಗೂ ಮಾಡುವಂತಹ ಮೆಥಡ್ ಯಾವ ಹೇಗೆ ಹೇಗೆ ಮಾಡಬೇಕು ಅಂತ ಎಲ್ಲವನ್ನೂ ತೋರಿಸ್ತಾ ಹೋಗ್ತಾ ಇದ್ದೀನಿ. ಮೊದಲಿಗೆ ನೋಡಿ ಒಂದು ಬಟ್ಲಿಗೆ ನಾನು ಎರಡು ಕಪ್ಪಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ನಂತರ ನೋಡಿ ಒಂದು ಟೇಬಲ್ ಸ್ಪೂನಷ್ಟು ಸಕ್ಕರೆಯನ್ನು ಹಾಕ್ಕೊಳ್ತಾ ಇದ್ದೀನಿ, ಓಕೆನಾ. ನಂತರ ನೋಡಿ ತುಪ್ಪ ಅಥವಾ ಎಣ್ಣೆ ಯಾವುದಾದ್ರೂ ಒಂದನ್ನು ಯೂಸ್ ಮಾಡಿ ನಾನು ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ, ಓಕೆನಾ. ಹಾಕಿದಾದಮೇಲೆ ಎಲ್ಲವನ್ನು ಒಂದು ರೌಂಡ್ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡಿದ ಆದಮೇಲೆ ಸ್ವಲ್ಪ ಸ್ವಲ್ಪ ಹಾಲು ಹಾಕಿಬಿಟ್ಟು ಕಲಿಸ್ತಾ ಇದ್ದೀನಿ. ಹಾಲು ಹಾಕುವುದರಿಂದ ತುಂಬಾ ಸಾಫ್ಟಾಗಿ ಬರುತ್ತೆ ಅಂತ ನಾನು ಹಾಲನ್ನು ಬಳಸ್ತಾ ಇದ್ದೀನಿ. ಇನ್ ಕೇಸ್ ನೋಡಿ ಕೆಲವರು ಹಾಲು ಯೂಸ್ ಮಾಡಲ್ಲ, ಹಾಲಲ್ಲಿ ಮಾಡಿದ ಪದಾರ್ಥ ತಿನ್ನಲ್ಲ ಅಂದರೆ ನೀರನ್ನು ಸೇರಿಸ್ಬಿಟ್ಟು ಬೇಕಾದ್ರೂ ಕಲಿಸ್ಕೊಳ್ಳಿ. ನಾನು ಮಾತ್ರ ಹಾಲು ಹಾಕ್ಬಿಟ್ಟೆ ಕಲಿಸ್ತಾ ಇರೋದು. ಸೇಮ್ ಚಪಾತಿ ಹಿಟ್ಟಿನ ಹದಕ್ಕೆ ಇದನ್ನು ಕಲಿಸ್ಕೋಬೇಕು, ಓಕೆನಾ. ಸೊ ಒಮ್ಮೆಲೆ ಎಲ್ಲವನ್ನು ಹಾಕಿಬಿಟ್ಟು ಕಲಿಸ್ಲಿಕ್ಕೆ ಹೋಗ್ಬೇಡಿ, ಸ್ವಲ್ಪ ಸ್ವಲ್ಪ ಹಾಗೆ ಕಲಸಿ ನೋಡಿ. ಈ ಥರ ಸಾಫ್ಟಾಗಿ ಕಲಸಿದಾದಮೇಲೆ ಮೇಲೆ ಒಂದು ಪ್ಲೇಟನ್ನು ಮುಚ್ಚಿಬಿಟ್ಟು ಜಸ್ಟ್ ಒಂದು ಹತ್ತರಿಂದ ಹದಿನೈದು ನಿಮಿಷ ಹಿಟ್ಟು ನೆನೆಯಲಿಕ್ಕೆ ಬಿಡ್ತಾ ಇದ್ದೀನಿ. ಹತ್ತು ನಿಮಿಷ ಆದಮೇಲೆ ಹಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ, ತುಂಬ ಸಾಫ್ಟಾಗಿ ನೆಂದಿರುತ್ತೆ. ಸೊ ಏನಾದರೂ ತೆಳುವಾಗಿದ್ರೆ ಏನು ಮಾಡಬೇಕು ಅಂದರೆ ಜಸ್ಟ್ ಚಪಾತಿ ಮಣೆ ಮೇಲೆ ನೋಡಿ ಒಣ ಹಿಟ್ಟು ಹಾಕಬೇಕು ಅಂದರೆ ಮೈದಾ ಹಿಟ್ಟನ್ನೇ ಹಾಕಿಬಿಟ್ಟು ಚೆನ್ನಾಗಿ ಎರಡು ನಿಮಿಷ ನಾದ್ಕೊಳ್ಳಿ. ಆ್ಯಸ್ it is ಮತ್ತೆ ಗಟ್ಟಿ ಬಂದುಬಿಡುತ್ತೆ, ಓಕೆನಾ. ಸೊ ನಾನು ಮಾಡ್ತಾ ಇದ್ದೀನಿ ನೋಡಿ, ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡ್ಕೊಳ್ತಾ ಇದ್ದೀನಿ. ಸೇಮ್ ಚಪಾತಿಗೆ ಎಷ್ಟು ತಗೊಳ್ತೀರಾ ಉಂಡೆ ಅಷ್ಟೇ ತಗೊಳ್ಳಿ, ಜಾಸ್ತಿನೂ ಬೇಡ ಕಡಿಮೆನೂ ಬೇಡ, ಓಕೆನಾ. ಸೊ ಫೈನಲಾಗಿ ನೋಡಿ ರೌಂಡ್ ಶೇಪಾಗಿ ಮಾಡ್ಕೋಬೇಕು, ಲಟ್ಟಿಸ್ಲಿಕ್ಕೆ ರೌಂಡಾಗಿ ಬರಬೇಕು, ಓಕೆನಾ. ಸೊ ಇವಾಗ ಮೇಲೆ ಸ್ವಲ್ಪ ಒಣ ಹಿಟ್ಟು ಹಾಕಿಬಿಟ್ಟು ತೆಳುವಾಗಿ ನಾನು ಚಪಾತಿನ ಲಟ್ಟಿಸ್ಕೊಳ್ತಾರ ಲಟ್ಟಿಸ್ಕೊಳ್ತಾ ಇದ್ದೀನಿ, ಓಕೆನಾ. ಇದೇ ಥರ ಬರಬೇಕು ಅದೇ ಥರ ಬರಬೇಕು ಅಂತ ಏನೂ ಇಲ್ಲ, ಒಟ್ಟಾರೆಯಾಗಿ ರೌಂಡಾಗಿ ಲಟ್ಟಿಸ್ಕೊಳ್ಳಿ ಅಷ್ಟೇ, ಓಕೆನಾ. ಸೊ ನೋಡಿ ಇವಾಗ ತೆಳುವಾಗಿ ಲಟ್ಟಿಸಿದ್ದ ಆದಮೇಲೆ ಇವಾಗ ವಾಟರ್ ಬಾಟಲ್ ಮುಚ್ಚಳವನ್ನು ತಗೊಳ್ತಾ ಇದ್ದೀನಿ, ಓಕೆನಾ. ಅದರಿಂದ ನೋಡಿ ಜಸ್ಟ್ ಈ ಥರ ಸ್ವಲ್ಪ ಒತ್ಬಿಟ್ಟು ನೀವು ಪ್ರೆಸ್ ಮಾಡಿದಾಗ ರೌಂಡಾಗಿ ಬರುತ್ತಲ್ವ ಪೂರಿ ಟೈಪ್, ಎಲ್ಲವೂ ಮಾಡ್ಕೊಳ್ತಾ ಹೋಗಿ, ಓಕೆನಾ. ಈ ಥರ ಗ್ಯಾಪ್ ಕೊಡಬೇಡಿ, ಸೊ ಸ್ವಲ್ಪ ಒಂದ್ರ ಪಕ್ಕ ಒಂದ್ರ ಪಕ್ಕನೇ ಈ ಥರ ಟ್ವಿಸ್ಟ್ ಮಾಡ್ತಾ ಹೋಗಿ ಈಸಿಯಾಗಿ ಬಂದ್ಬಿಡುತ್ತೆ ನೋಡಿ. ಎಲ್ಲವನ್ನು ಮಾಡಿದ್ದಾದಮೇಲೆ ಇವಾಗ ಎಕ್ಸ್ಟ್ರಾ ಏನಿದೆಯೋ ಹಿಟ್ಟು ಇದನ್ನು ರಿಮೂವ್ ಮಾಡ್ಕೊಳ್ತಾ ಇದ್ದೀನಿ. ಇದು ವೇಸ್ಟ್ ಆಗಲ್ಲ, ಮತ್ತೆ ನಾದ್ಬಿಟ್ಟು ಚಪಾತಿ ಥರ ಕಲಿಸ್ಕೊಬಿಟ್ಟು ಎಲ್ಲವನ್ನು ಅದೇ ಥರ ಮಾಡ್ಕೊಳ್ಳಿ, ಓಕೆನಾ. ಸೊ ಇವಾಗ ನೋಡಿ ಸ್ಟವ್ನ ಆನ್ ಮಾಡಿಬಿಟ್ಟು ನಾನು ಬಾಣಲಿಗೆ ಎಣ್ಣೆ ಹಾಗೆ ಕಾಯಲಿಕ್ಕೆ ಇಟ್ಟಿದ್ದೆ ನೋಡಿ. ಇವಾಗ ಎಣ್ಣೆ ಚೆನ್ನಾಗಿ ಕಾದಿದೆ. ಸೊ ಎಣ್ಣೆ ಬಿಸಿ ಆದಮೇಲೆ ನೋಡಿ ಲೋ ಫ್ಲೇಮ್ ಮಾಡಬೇಕು, ಓಕೆನಾ. ನೀವು ಹೈ ಫ್ಲೇಮ್ ಮಾಡಿ ಮಾಡಿದಾಗ ಏನಾಗ್ಬಿಡುತ್ತೆ, ಎಣ್ಣೆನೂ ಸಹ ಕಾದಿರುತ್ತೆ, ಆದ ತಕ್ಷಣವೇ ಅಲ್ಲೇ ಕರ್ಕಾಗ್ಬಿಡುತ್ತೆ, ಅಂದರೆ ಸೀದೋಗ್ಬಿಡುತ್ತೆ. ಸೊ ಹಾಗಾಗಿ ಏನು ಮಾಡಬೇಕು, ಎಣ್ಣೆ ಬಿಸಿ ಆದಮೇಲೆ ಲೋ ಫ್ಲೇಮ್ ಮಾಡಿಬಿಟ್ಟು ನೋಡಿ ಎಲ್ಲ ಪುರಿನ ಹಾಕ್ಕೊಳ್ತಾ ಇದ್ದೀನಿ. ಹಾಕಿದ್ದು ಆದಮೇಲೆ ನೋಡಿ ಒಂದೆರಡು ನಿಮಿಷ ಆದಮೇಲೆ ಈ ಥರ ಬಬಲ್ಸ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತಲ್ವ, ಸೊ ಅವಾಗ ಕಣ್ಣಿರುವಂತಹ ಚಮಚವನ್ನು ತಗೊಬಿಟ್ಟು ಎಲ್ಲವನ್ನು ಎರಡು ಸೈಡ್ ಇದನ್ನು ಮಗ್ಚ್ ಹಾಕ್ಕೊಳ್ತಾ ಫ್ರೈ ಮಾಡ್ಕೋಬೇಕು ಅಷ್ಟೇ. ಒಟ್ಟಾರೆ ನೋಡಿ ಕೆಂಪಗಾಗೋ ತನಕ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಓಕೆನಾ. ಸೊ ನೋಡಿ ಆಟೋಮೆಟಿಕ್ಕಾಗಿ ಅದೇ ಮೇಲೆ ಬಂದುಬಿಡುತ್ತೆ. ಜೊತೆಗೆ ಈ ಥರ ಹೊಂಬಣ್ಣ ಬರ್ತಾ ಇದೆ ಅಂದರೆ ಕರೆಕ್ಟಾಗಿ ಇದು ಫ್ರೈ ಆಗಿರುತ್ತೆ. ಸೊ ಎಲ್ಲವೂ ಟಿಶ್ಯೂ ಪೇಪರ್ ಹಾಕಿಬಿಟ್ಟು ನೋಡಿ ಕರ್ದಿರುವಂತಹ ಪೂರಿಯನ್ನು ಹಾಕೊಳ್ಳಿ ಅಷ್ಟೇ, ಓಕೆನಾ. ಸೊ ಮಿಕ್ಕಿರುವಂತಹ ಪೂರಿಯನ್ನು ಇದೇ ಥರ ಎಲ್ಲವೂ ಫ್ರೈ ಮಾಡ್ಕೊಳ್ಳಿ. ನಾನು ಮೈದಾ ಹಿಟ್ಟಿಂದ ಮಾಡಿದ್ದೀನಿ, ನೀವೇನಾದರೂ ಗೋಧಿ ಹಿಟ್ಟು ಯೂಸ್ ಮಾಡ್ತೀರಾ ಅಂದರೆ ಅದು ಸಹ ಬಳಸ್ಬಿಟ್ಟು ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಸೊ ಇವಾಗ ನೋಡಿ, ಒಂದು ಸ್ವಲ್ಪ ಹಸಿ ಅಥವಾ ಒಣಕಾಯಿ ಯಾವುದಾದ್ರೂ ಯೂಸ್ ಮಾಡಿ. ನಾನು ಹಸಿ ಕಾಯಿ ತುರಿಯನ್ನು ತೊಗೊಂಡಿದ್ದೀನಿ. ನಂತರ ಸಣ್ಣಗೆ ಕಟ್ ಮಾಡಿರುವಂತಹ ಬಾದಾಮಿ ಮತ್ತು ಗೋಡಂಬಿ ಒಂದು ಮೂರು ಏಲಕ್ಕಿನ ತೊಗೊಂಡಿದ್ದೀನಿ. ಸೊ ಇವಾಗ ನೋಡಿ, ಒಂದು ಮಿಕ್ಸರ್ ಜಾರಿಗೆ ಇದೆಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕಿದ ಆದಮೇಲೆ ರುಬ್ಬಲಿಕ್ಕೆ ಸ್ವಲ್ಪ ಸ್ವಲ್ಪ ಹಾಲನ್ನು ಹಾಕಿಬಿಟ್ಟು ನುಣ್ಣಗೆ ಇದನ್ನು ಪೇಸ್ಟ್ ಥರ ರುಬ್ಕೊಳ್ತಾ ಇದ್ದೀನಿ ಅಷ್ಟೇ, ಓಕೆನಾ. ಸೊ ಇವಾಗ ರುಬ್ಬಿಟ್ಟು ಸೈಡಲ್ಲಿ ಎತ್ತಿಟ್ಕೊಳ್ತಾ ಇದ್ದೀನಿ. ಸೊ ಅಷ್ಟೊತ್ತಲ್ಲಿ ನೋಡಿ, ಅದೇ ಒಲೆ ಮೇಲೆ ಸ್ಟವ್ನ ಆನ್ ಮಾಡಿಬಿಟ್ಟು ನಾನು ಕಡಾಯಿನ ಇಟ್ಕೊಳ್ತಾ ಇದ್ದೀನಿ. ನೀವೇನಾದರೂ ಪಾತ್ರೆ ಯೂಸ್ ಮಾಡಿದ್ರೆ ಪಾತ್ರೆನ ಇಟ್ಕೊಳ್ಳಿ, ಓಕೆನಾ. ಸೊ ನೋಡಿ, ಇವಾಗ ಕಡಾಯಿ ಚೆನ್ನಾಗಿ ಬಿಸಿ ಆಗ್ತಾಯಿದೆ. ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ನಾನು ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ, ಓಕೆನಾ. ತುಪ್ಪ ತಿನ್ನೋದ್ರಿಂದ ದೇಹಕ್ಕೆ ಒಳ್ಳೆಯದು, ಜೊತೆಗೆ ಒಳ್ಳೆ ಕೊಲೆಸ್ಟ್ರಾಲ್ ಇದು, ಓಕೆನಾ. ಸೊ ನಂತರ ನೋಡಿ, ಇವಾಗ ತುಪ್ಪ ಬಿಸಿ ಆದಮೇಲೆ ರುಬ್ಬಿರುವಂತಹ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ, ಓಕೆನಾ. ಸೊ ಹಾಕಿದ ಆದಮೇಲೆ ಚಮಚದ ಸಹಾಯದಿಂದ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಜೊತೆಗೆ ನೋಡಿ, ಸ್ವಲ್ಪ ತಳ ಬಿಟ್ಟು ಬರ್ತಾ ಇದೆ ಅನ್ಬೇಕಾದ್ರೆ ಇದು ಕರೆಕ್ಟಾಗಿ ಫ್ರೈ ಆಗಿರುತ್ತೆ. ಜೊತೆಗೆ ಹಸಿ ವಾಸನೆ ಏನಾದರೂ ಇದೆ ಅದು ಕೂಡ ಹೋಗಿರುತ್ತಲ್ವ. ಸೊ ಇವಾಗ ನಾನು ಏನು ಮಾಡ್ತಾ ಇದ್ದೀನಿ ನೋಡಿ, ಅರ್ಧ ಲೀಟರಷ್ಟು ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಗಟ್ಟಿ ಹಾಲು, ಹಾಲು ಕಾಯಿಸ್ಬಿಟ್ಟು ತಣ್ಣಗೆ ಆದಮೇಲೆ ಹಾಕ್ಕೊಳ್ತಾ ಇದ್ದೀನಿ. ನೀವೇನಾದರೂ ಡೈರೆಕ್ಟ್ ಪ್ಯಾಕೆಟ್ ಬೇಕಾದ್ರೆ ಒಡೆದ್ಬಿಟ್ಟು ಹಾಕ್ಕೊಳ್ಳಿ, ಕಾಸೇ ಬಿ ಹಾಕಬೇಕು ಅಂತ ಏನೂ ಇಲ್ಲ, ಕಾಸಾದರೂ ಹಾಕ್ಕೊಳ್ಳಿ, ತಣ್ಣಗಾದರೂ ಹಾಕ್ಕೊಳ್ಳಿ, ಓಕೆನಾ. ನಂತರ ನೋಡಿ, ಇವಾಗ ನಿಮಗೆ ಸಕ್ಕರೆ ಎಷ್ಟು ಬೇಕೋ ಅಷ್ಟು ನೋಡಿ ನಿಮ್ಮ ರುಚಿಗೆ ಬಿಡ್ತಾ ಇದ್ದೀನಿ. ನಾನು ಎಷ್ಟು ಹಾಕ್ಕೊಳ್ತಾ ಇದ್ದೀನಿ ಅಂತ ಹೇಳಿದರೆ ನೋಡಿ, ಅರ್ಧ ಲೀಟರ್ ಹಾಲಿಗೆ ನಾನು ಒಂದು ಫಿಫ್ಟಿ ಟು ಟೂ ಹಂಡ್ರೆಡ್ ಗ್ರಾಮಷ್ಟು ಹಾಕ್ಕೊಳ್ತಾ ಇದ್ದೀನಿ. ನಂತರ ನೋಡಿ, ಮಿಲ್ಕ್ ಮೇಡ್ ಹಾಕ್ಕೊಳ್ತಾ ಇದ್ದೀನಿ. ಇದು ಆಪ್ಷನಲ್ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ನಮ್ಮ ಮುಸ್ಲಿಮ್ಸ್ ಮನೆಯಲ್ಲಿನೂ ಕಂಪಲ್ಸರಿ ಖೋವಾ ಮತ್ತು ಈ ಥರ ಮಿಲ್ಕ್ ಮೇಡನ್ನು ಯೂಸ್ ಮಾಡೇ ಮಾಡ್ತೀವಿ. ಇದು ಹಾಕುವುದರಿಂದ ಹೆಚ್ಚಿನದಾಗಿ ರುಚಿ ಬರುತ್ತೆ, ಓಕೆನಾ. ಸೊ ಹಾಕಿದ ಆದಮೇಲೆ ಆ್ಯಸ್ it is ಎಲ್ಲವನ್ನು ಒಂದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಒಂದು ರೌಂಡ್, ಓಕೆನಾ. ಸೊ ನೋಡಿ, ಹಾಲು ಇವಾಗ ಚೆನ್ನಾಗಿ ಕಾಯಿಸ್ಕೋಬೇಕು, ಓಕೆನಾ. ಸೊ ಚೆನ್ನಾಗಿ ಕುದಿ ಬರ್ತಾ ಇದೆ ಅನ್ಬೇಕಾದ್ರೆ ನಾವೇನು ಪುರಿನ ಫ್ರೈ ಮಾಡಿ ಇಟ್ಕೊಂಡಿದ್ವಿ, ಸೊ ಎಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕಿದ ಆದಮೇಲೆ ಮತ್ತೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನೋಡಿ, ಸ್ಟವ್ನ ಇವಾಗ ಆಫ್ ಮಾಡಿಬಿಡ್ಕು, ಓಕೆನಾ. ಸೊ ಬಿಸಿ ಇರುತ್ತಲ್ವ, ಜಸ್ಟ್ ಐದು ನಿಮಿಷ ಹಾಕಿಬಿಟ್ಬಿಟ್ಟೆ ಸಾಫ್ಟಾಗಿ ನೆಂದ್ಬಿಡುತ್ತೆ. ನಾವು ಸ್ಟವ್ನ ಆಫ್ ಮಾಡದೆ ಚೆನ್ನಾಗಿ ತಿರುಗಿಸ್ತಾನೆ ಇದ್ದರೆ ಗಟ್ಟಿ ಬಂದುಬಿಡುತ್ತೆ, ಜೊತೆಗೆ ಚೆನ್ನಾಗಿರಲ್ಲ. ಸೊ ಹಾಗಾಗಿ ನೋಡಿ, ಸ್ಟವ್ನ ಆಫ್ ಮಾಡ್ಕೊಂಡ್ಬಿಟ್ಟಿದ್ದೆ. ಆಫ್ ಮಾಡಿದ ತಕ್ಷಣ ನೋಡಿ, ಒಂದು ಐದು ಹತ್ತು ನಿಮಿಷಕ್ಕೆ ತುಂಬ ಚೆನ್ನಾಗಿ ಸಾಫ್ಟಾಗಿ ನೆಂದಿರುತ್ತೆ. ಆ ಇದನ್ನು ನೋಡಿ ಗಂಟೆ ಗಂಟಲೆ ನೆಂದ್ಬಿಟ್ಟು ಮಾಡುವಂಥ ಅವಶ್ಯಕತೆ ಇಲ್ಲ. ಜಸ್ಟ್ ಒಂದು ರೌಂಡ್ ಹಾಲು ಚೆನ್ನಾಗಿ ಕುದಿ ಬರ್ತಾ ಇದೆ ಅಂದರೆ ಹಾಕಿಬಿಡಿ, ತುಂಬ ಸಾಫ್ಟಾಗಿ ನೆಂದಿರುತ್ತೆ. ಫೈನಲಾಗಿ ನೋಡ್ಬೋದು, ಎಲ್ಲವನ್ನೂ ಸರ್ವಿಂಗ್ ಬೌಲಿಗೆ ಹಾಕ್ಕೊಂಡಿದ್ದೀನಿ. ತುಂಬ ರುಚಿ ರುಚಿಯಾಗಿರುತ್ತೆ. ನೀವೇನಾದರೂ ಚಪಾತಿ ಹಿಟ್ಟು ಮಿಗ್ದಾಗ ಸಹ ಮಾಡ್ಕೋಬೋದು. ಸೊ ಈ ರೆಸಿಪಿ ನಿಮ್ಗೆ ಇಷ್ಟ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಒಂದು ಹೊಸ ರೆಸಿಪಿಯೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಎಂಜಾಯ್ ಮಾಡ್ತಾಯಿರಿ. ಶುಭವಾಗಲಿ. ಧನ್ಯವಾದಗಳು. ಬಾಯ್.